Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಈ ಸೀಸನ್ಗೆ ಸೂಟ್ ಆಗೋ ರೀತಿ, ಅಂದರೆ ಸಮ್ಮರ್ ಸೀಸನ್ಗೆ ಸೂಟ್ ಆಗೋ ರೀತಿ ಒಂದು ಒಳ್ಳೆ ಮಾವಿನಕಾಯಿ ಜ್ಯೂಸನ್ನ ತೊಗೊಂಬಂದಿದ್ದೀನಿ. ಸೊ ಇದನ್ನು ಅಪ್ಪೆ ಹುಳಿ ಅಂತ ಹೇಳ್ತಾರೆ, ಹಾಗೆ ಮಾವಿನಕಾಯಿ ನೀರುಗೊಜ್ಜು ಅಂತ ಹೇಳ್ತಾರೆ. ಸೊ ಯೂಶ್ವಲಿ ಎಲ್ರಿಗೂ ಗೊತ್ತೇ ಇರುತ್ತೆ ಅಲ್ವಾ? ಹಾಗಾದರೆ ನಮ್ಮ ಮನೇಲಿ ನಾವು ಇದನ್ನು ಯಾವ ರೀತಿ ಮಾಡ್ತೀವಿ ಅಂತ ತೋರಿಸೋಣ ಅಂತ ಒಳ್ಳೆ ಮಸ್ತಾಗಿರುವಂಥ ಒಂದು ಮಾವಿನಕಾಯಿ ನೀರುಗೊಜ್ಜು ಮಾಡಿದ್ದೆ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು, ಯಾರೇ ಮನೆಗೆ ಬಂದರೂ ಇಮ್ಮಿಡಿಯೇಟ್ಲಿ ಮಾಡಿಕೊಡ್ಬೋದು ಮಾವಿನಕಾಯಿ ಇದ್ದರೆ. ಹಾಗಾದರೆ ಏನು ಬೇಕು ನೋಡ್ಕೊಂಬರೋಣವಾ? ಇಲ್ಲೊಂದು ಮೂರು ಮಾವಿನಕಾಯಿ ತೊಗೊಂಡಿದ್ದೀನಿ, ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ ತಕ್ಕಷ್ಟು ನೀವು ಹಸಿಮೆಣ್ಸಿನ್ಕಾಯಿ ತೊಗೊಂಡ್ರೆ ಸಾಕು. ಚೆನ್ನಾಗಿ ಮಾವಿನಕಾಯಿನ ತೊಳ್ಕೊಂಡು ಅದನ್ನು ಈ ರೀತಿ ಹೆಚ್ಕೋಬೇಕು. ಸೊ ನಾವಿಲ್ಲಿ ಮಾವಿನಕಾಯಿನ ಬೇಯಿಸ್ತಾ ಇದ್ದೀವಿ, ಅಂದರೆ ಕುಕ್ಕರಲ್ಲಿ ಹಾಕಿ ಅದನ್ನು ಬೇಯಿಸ್ಕೋಬೇಕು ನುಣ್ಣಗೆ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಈ ಮೇಲ್ಗಡೆ ಏನು ತುಂಬು ಅಂತ ಏನಿರುತ್ತಲ್ವ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಎರಡು ಸ್ವಲ್ಪ ಲೈಟ್ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ, ಅದರಲ್ಲಿ ಗೊಪ್ಪ ಇದೆ, ಆದರೆ ಇನ್ನೊಂದಕ್ಕೆ ಕೇರಿದೆ. ಸೊ ನಾನಿಲ್ಲಿ ಏನು ಮಾಡ್ತೀನಿ, ಕೇರ್ ಇರೋದನ್ನು ಮಾತ್ರ ಮಧ್ಯೆ ಸೀಳ್ಕೊಂಡ್ಬಿಟ್ಟು ಆ ಕೇರನ್ನ ತಕ್ಕೊಂಡ್ಬಿಡ್ತೀನಿ. ಈ ಗೊಟ್ಟ, ವಾಟೆ, ಗೊಪ್ಪ ಅಂತ ಏನು ಹೇಳ್ತಾರಲ್ವ, ಸೊ ಇದಿದ್ದರೆ ನೀವು ಕಿವುಚ್ಕೊಂಡಾಗ ಅದು ಟಚ್ ಆಗಲ್ಲ, ಆದರೆ ಈ ಕೇರ್ ಇದ್ದರೆ ಸ್ವಲ್ಪ ಡೇಂಜರ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅದನ್ನು ಸಪ್ರೇಟ್ ಮಾಡಿ ಮತ್ತೆ ಇದನ್ನು ಇನ್ನೊಂದು ಇನ್ನೊಂದು ಪೀಸ್ಗಳನ್ನಾಗಿ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ತಪ್ಪದೇ ಟ್ರೈ ಮಾಡಿ ಮಾತ್ರ, ಮಾವಿನಕಾಯಿ ಸೀಸನ್ ಅಲ್ವಾ ಇದು, ತುಂಬ ಟೇಸ್ಟಾಗಿರುತ್ತೆ. ಒಂದು ಪುಟ್ಟ ಕುಕ್ಕರಿಗೆ ಹೆಚ್ಚಿಟ್ಕೊಂಡಂಥ ಪೀಸು, ಹಾಗೆ ಕಟ್ ಮಾಡಿ ಇಟ್ಕೊಂಡಂಥ ಮಾವಿನಕಾಯಿ, ಅದ್ರ ಜೊತೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ. ಸುಮಾರು ನಾನಿಲ್ಲಿ ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಸೊ ಇದನ್ನೆಲ್ಲದನ್ನು ಹಾಕಿಬಿಟ್ಟು ಮುಕ್ಕಾಲು ಭಾಗ, ಅಂದರೆ ಮಾವಿನಕಾಯಿ ಈಗ ತಿರುಗಿಸಿ ತೋರಿಸ್ತೀನಿ ನೋಡಿ ನಾನು. ಹಾಂ, ಇಷ್ಟು ಮುಳುಗಬೇಕು ಮಾವಿನಕಾಯಿ, ಮುಕ್ಕಾಲು ಭಾಗ ಮುಳುಗುವಷ್ಟು ನೀರನ್ನು ಹಾಕಿಬಿಟ್ಟು ಸುಮಾರು ಒಂದು ಮೂರರಿಂದ ನಾಲ್ಕು ವಿಷಿಲ್ನ ತರ್ಕೊಳ್ಬೇಕು. ಸೊ ಇದು ತರ್ಕೋಬೇಕು, ಅದು ವಿಷಿಲ್ ಆಗಬೇಕು, ಅದು ವಿಷಿಲ್ ಬಿಡಬೇಕು. ಅಷ್ಟರಲ್ಲಿ ನಾವು ಇದಕ್ಕೊಂದು ಒಗ್ಗರಣೆ ಮಾಡ್ಕೋಬೇಕು. ಬನ್ನಿ ಹಾಗಾದರೆ ಒಗ್ಗರಣೆ ಹೇಗೆ? ನೀವು ತುಪ್ಪ ಇದ್ದರೆ ತುಪ್ಪ ಹಾಕ್ಕೋಬೋದು, ಬೇಡ ಅಂದರೆ ಇದೇ ರೀತಿಯಾಗಿ ಎಣ್ಣೆ ಕೂಡ ಹಾಕ್ಕೋಬೋದು. ಎಣ್ಣೆ ಕಾಯಬೇಕು, ನಮ್ಮ ಒಗ್ಗರಣೆ ರೆಡಿ ಆಗಬೇಕು. ಅಷ್ಟರಲ್ಲಿ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಇಲ್ಲಿ ನೋಡಿ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಜೀರಿಗೆ ಬೇಕಾದರೆ ಹಾಕ್ಕೊಳ್ಳಿ, ಆದರೆ ನಾನಿಲ್ಲಿ ಜೀರಿಗೆ ಪುಡಿಯನ್ನು ಯೂಸ್ ಮಾಡಿದ್ದೀನಿ, ಹಾಗಾಗಿ ನಾನು ಒಗ್ಗರಣೆಯಲ್ಲಿ ಜೀರಿಗೆ ಹಾಕಿಲ್ಲ. ಇನ್ ಕೇಸ್ ಜೀರಿಗೆ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ಇಂಗನ್ನು ಯೂಸ್ ಮಾಡಿದ್ದೀನಿ, ಯಾವುದೇ ರೀತಿಯಲ್ಲಿ ಬೆಳ್ಳುಳ್ಳಿ ಯೂಸ್ ಮಾಡಿಲ್ಲ. ಹಾಗೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೆಳ್ಳುಳ್ಳಿ ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ಬೆಳ್ಳುಳ್ಳಿ ಯೂಸ್ ಮಾಡ್ಕೊಳ್ಳಿ. ಒಂದು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಂಬಿಟ್ಟು ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಇದನ್ನು ತಣ್ಣಗೆ ಕುಡಿಲಿಕ್ಕೆ ಟೇಸ್ಟ್ ವೈಸ್ ಸಖತ್ತಾಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಾಗಿತ್ತು ಅಂತ.
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಆ ಕಡೆ ಒಗ್ಗರಣೆ ರೆಡಿ ಆಯಿತು, ಈ ಕಡೆ ವಿಶಿಲ್ ಕೂಡ ಬಿಡ್ತು. ಸೊ ಮಾವಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಈ ರೀತಿ ನೀಟಾಗಿ ಬಾಯ್ಲ್ ಆಗಿದೆ. ಸೊ ವಾಟೆ ಏನಿದೆ, ಗೊಪ್ಪ ಏನಿದೆ ಹೊರಗಡೆ ಬಂದಿದೆ. ಸೊ ಇಷ್ಟಾಗಿದ್ದರೆ ಸಾಕು. ಇದನ್ನು ನಾನೀಗ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೊತೀನಿ. ಸೊ ಬಿಸಿ ಇರುತ್ತಲ್ವ, ಹಾಗಾಗಿ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಉಗುರು ಬೆಚ್ಚಗೆ ಮಾಡ್ಕೊತೀನಿ. ಇಲ್ಲ ನೀವು ಪೂರ್ತಿ ತಣ್ಣಗಾಗೋ ತನಕ ನಾನು ಮಾಡಲ್ಲ ಅಂದರೆ ಅದು ಕೂಡ ಓಕೆ, ತಣ್ಣಗಾಗೋ ತನಕನೂ ನೀವು ಹಾಗೆ ಬಿಡ್ಬೋದು, ಅದಾದಮೇಲೆ ಕಿವುಚ್ಕೋಬೋದು. ಸೊ ನಾನು ಈ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಈ ನೀರನ್ನ ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಡ್ತೀನಿ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ನೀವು ಮತ್ತೆ ನೀರು ಹಾಕಿ ಏನು ಜ್ಯೂಸ್ ರೆಡಿ ಮಾಡ್ಕೊತೀರಲ್ವ, ಅದನ್ನು ಈಗಲೇ ಸ್ಟಾರ್ಟಿಂಗೇ ಮಾಡ್ಕೊಂಡಂಗೆ ಆಗತ್ತಷ್ಟೆ. ಸೊ ನೀರನ್ನೆಲ್ಲ ಫಸ್ಟು ಬೇಯಿಸಿಟ್ಕೊಂಡಂಥ ನೀರನ್ನ ಸಪ್ರೇಟ್ ಮಾಡಿಕೊಂಡು ಇದಕ್ಕೆ ನಾನು ಈಗ ತಣ್ಣೀರನ್ನು ಆ್ಯಡ್ ಮಾಡಿ ಚೆನ್ನಾಗಿ ಕೈಯಲ್ಲಿ ಆ ಮಾವಿನಕಾಯಿ ಪಲ್ಪೆಲ್ಲ ಬಿಡೋ ರೀತಿ ಕಿವುಚ್ಕೋಬೇಕು. ನೋಡ್ತಾ ಇದ್ದೀರಾ ಯಾವ ರೀತಿ ಕಿವುಚ್ತಾ ಇದ್ದೀನಿ ಅಂತ? ಎಸ್, ಈ ರೀತಿ ಎಲ್ಲ ನೀಟಾಗಿ ಕಿವುಚ್ಕೊಳ್ಳಿ. ಪಲ್ಪೆಲ್ಲ ಬಿಡಬೇಕು. ಸ್ವಲ್ಪ ಬಿಸಿ ಇರುತ್ತೆ, ಬಟ್ ಪ್ರಾಬ್ಲಮ್ ಇಲ್ಲ. ಹೆಣ್ಮಕ್ಳಿಗೆ ಬಿಸಿ ಅನ್ನೋದೊಂಥರ ಕೈ ಮರ್ಗಟ್ಬಿಟ್ಟಿರುತ್ತಲ್ವ, ಹಾಗೆ ಮೆಲ್ಲಕ್ಕೆ ಕಿವುಚ್ಕೊಳ್ಳಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಕೈಗೆ ಸಿಗ್ತಾ ಇರುತ್ತೆ ಆವಾಗವಾಗ, ಅದು ಕೂಡ ಚೆನ್ನಾಗಿ ಕೈಯಲ್ಲಿ ಕಿವುಚ್ಕೊಳ್ಳಿ. ಆವಾಗ ಮಾತ್ರ ಏನಾಗುತ್ತೆ, ಖಾರ ಚೆನ್ನಾಗಿ ಬಿಡುತ್ತೆ. ನೀವೆಂಥದ್ದೇ ವುಡನ್ ಸ್ಪ್ಯಾಚುಲಾ, ಸ್ಟೀಲ್ ಸ್ಪ್ಯಾಚುಲಾಸು ಅಥವಾ ಸಿಲಿಕಾನ್ ಸ್ಪ್ಯಾಚುಲಾ ಏನೇ ಯೂಸ್ ಮಾಡಿ ನೀವು ಕಿವುಚಿದ್ರು ಕಲಸಿದ್ರು ನಮ್ಮ ಕೈಯಿಂದ ಮಾಡಿದಾಗ ಆಗುತ್ತಲ್ಲ ಟೇಸ್ಟ್, ರುಚಿ, ಅದು ಸೂಪರ್ ಕಣ್ರಿ ಅಲ್ವಾ. ನಾವೆಂಥದ್ದೇ ಸ್ಪೂನಲ್ಲಿ ತಿಂದರೂ ಅಮ್ಮನ ಕೈ ತುತ್ತು ಹೇಗಿರುತ್ತೆ ಹೇಳಿ, ಸಖತ್ತಾಗಿರುತ್ತಲ್ವ ಹಾಗೆ. ಎಸ್, ಈ ರೀತಿ ಚೆನ್ನಾಗಿ ಕಿವುಚ್ಕೊಳ್ಳಿ. ಈ ಕಿವುಚ್ಕೊಂಡು ಇದನ್ನು ಹಿಂಡಿ, ಅಂದರೆ ಈ ಸಪ್ರೇಟ್ ಮಾಡಿಕೊಂಡು ಆ ಪಲ್ಪ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಸೊ ಈ ರೆಸಿಪಿ ಇಷ್ಟ ಆದರೆ ಗೊತ್ತಲ್ವ ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಹಾಕಿ, ಹಾಗೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಕಿವುಚಿ ನಾನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಾವಿನಕಾಯಿ ಹುಳಿ ಇದ್ದರೆ ಇಲ್ಲಿ ಸ್ವೀಟ್ನೆಸ್ ಜಾಸ್ತಿ ಬೇಕಾಗುತ್ತೆ, ಅಂದರೆ ಬೆಲ್ಲ ಅಥವಾ ಸಕ್ಕರೆ ನೀವೇನು ಹಾಕ್ತಿರೋ ಜಾಸ್ತಿ ಬೇಕಾಗುತ್ತೆ. ಮಾವಿನಕಾಯಿ ನಾರ್ಮಲಾಗಿದ್ದರೆ ಓಕೆ, ಅಂತ ಏನು ಅವಶ್ಯಕತೆ ಇರೋದಿಲ್ಲ. ಇಲ್ಲೆಲ್ಲ ಈಗ ಚೆನ್ನಾಗಿ ಕಿವುಚಿ ಇಟ್ಕೊಂಡ್ಮೇಲೆ ಮೆಣಸಿನ್ಕಾಯಿನೂ ನಾನು ನೀಟಾಗಿ ಅದನ್ನ ಹಿಂಡಿ ಅದರೊಳಗೆ ಹಾಕಿದ್ದೀನಿ. ಮುಂಚೆ ನಾನು ನೀರು ಏನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಈಗ ಇದ್ರ ಜೊತೆ ಮಿಕ್ಸ್ ಮಾಡಿ ಇನ್ನೊಂದು ಸಲ ಕೈ ಆಡಿಸ್ತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಸೋಸ್ಕೊಳ್ಳೋದು. ಸೊ ಇದೇ ಕುಕ್ಕರ್ಗೆ ಏನು ನಾನು ನೀರು ಮಾಡಿಟ್ಟಿದ್ದೆ ಅಲ್ವಾ, ಅದನ್ನು ಒಂದು ಸ್ಟೀಲ್ ಸೋಸೋದು ಏನು ಬರುತ್ತೋ ಅದರಲ್ಲಿ ಹಾಕಿ ನಾನು ಪಲ್ಪ್ನೆಲ್ಲ ಸಪ್ರೇಟ್ ಮಾಡ್ಕೊತೀನಿ. ಕೆಲವ್ರಿಗೆ ಪಲ್ಪ್ ಇದ್ದರೆ ಇಷ್ಟ ಆಗುತ್ತೆ, ಆದರೆ ಹುಳಿ ಅಂಶ ಜಾಸ್ತಿ ಅನಿಸುತ್ತೆ. ಸೋಸ್ಕೊಂಡು ತೆಗೆದಿಟ್ಕೊಂಬಿಟ್ರೆ ನಿಮ್ಗೆ ಅಷ್ಟೊಂದು ಹುಳಿ ಖಾರ ಅಂತ ಅನಿಸಲ್ಲ, ಕರೆಕ್ಟಾಗಿ ಹದವಾಗಿ ನೀರಲ್ಲಿ ಸೇರಿಕೊಂಡಿರುತ್ತೆ. ಸೊ ಈ ರೀತಿ ಒಂದು ಸ್ಟೀಲ್ ಸೋಸೋದ್ರಲ್ಲಿ ಹಾಕಿಬಿಟ್ಟು ಒಂದು ಪಾತ್ರೆ ಕೆಳಗಡೆ ಇಟ್ಟು ನೀಟಾಗಿ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಬಿಡಿ. ನಿಮಗೆ ಇನ್ ಕೇಸ್ ಖಾರ ಸ್ವಲ್ಪ ಕಡಿಮೆ ಬೇಕು ಅಂತ ಅನಿಸಿದ್ರೆ ಎಸ್ ಮೆಣಸಿನ್ಕಾಯಿನ ಕಡಿಮೆ ಹಾಕೊಳ್ಳಿ. ಯಾಕೆ ಅಂದರೆ ಇದು ಸಮ್ಮರ್, ಅಂದರೆ ಈ ಬೇಸಿಗೆಗಾಲದಲ್ಲಿ ಕುಡಿಲಿಕ್ಕೆ ಇದು ಎಷ್ಟು ಚೆನ್ನಾಗಿರುತ್ತೋ, ಖಾರ ಜಾಸ್ತಿ ಆದರೆ ಅಷ್ಟೇ ಹೀಟ್ ಆಗುತ್ತಲ್ವ. ಹಾಗಾಗಿ ಖಾರ ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ಹಾಕೊಳ್ಳಿ. ಬಟ್ ನಾನು ಹಾಕಿದ ಮೆಣಸಿನ್ಕಾಯಿ ಏನಿತ್ತು ತುಂಬ ಖಾರ ಇರಲಿಲ್ಲ, ಸ್ವಲ್ಪ ಲೈಟಾಗೇ ಇತ್ತು ಖಾರ. ಹಾಗಾಗಿ ನಾನು ಇಲ್ಲೊಂದು ಏಳರಿಂದ ಎಂಟು ತೊಗೊಂಡಿದ್ದೀನಿ. ಖಾರ ಇರುವಂಥ ಮೆಣಸಿನ್ಕಾಯಿ ಆದರೆ ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿ ಆದರೆ ಸಾಕು. ಗೊತ್ತಲ್ವಾ ಏನು ಮಾಡಿದೆ? ಮಾವಿನಕಾಯಿ ಮೆಣಸಿನ್ಕಾಯಿ ಎರಡನ್ನೇ ಚೆನ್ನಾಗಿ ಕುಕ್ಕರಲ್ಲಿ ಬೇಯಿಸ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಕೈಯಲ್ಲಿ ಕಿವುಚಿ ಆ ಪಲ್ಪನ್ನ ನಾನೀಗ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇಲ್ಲಿ ತನಕ ಬೇರೆ ಏನನ್ನೂ ನಾನು ಆ್ಯಡ್ ಮಾಡಿಲ್ಲ. ಈಗ ತೋರಿಸ್ತೀನಿ ನಾನು ಏನು ಆ್ಯಡ್ ಮಾಡ್ತಾಯಿದ್ದೀನಿ ಅಂತ. ಕೆಳಗಡೆ ಸ್ವಲ್ಪ ಪಲ್ಪ್ ಏನು ಬಂದಿರುತ್ತೋ ಅದನ್ನು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಫಸ್ಟ್ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಪಲ್ಪು ನೀರು ಎಲ್ಲ ಚೆನ್ನಾಗಿ ಹದವಾಗಿ ಮಿಕ್ಸ್ ಆಗಬೇಕು. ಇದಾದಮೇಲೆ ನಾನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ವೆರಿ ಸಿಂಪಲ್, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಚಮಚ ಅಥವಾ ಮುಕ್ಕಾಲು ಚಮಚದಷ್ಟು ಸಕ್ಕರೆ ಪುಡಿಯನ್ನು ಹಾಕಿದ್ದೀನಿ ನಾನು. ಟೈಮ್ ಇದ್ದರೆ ಸಕ್ಕರೆ ಹಾಕ್ಕೊಳ್ಳಿ, ಕರ್ಕೊಳ್ಳಿ ಕರಗಲಿಕ್ಕೆ ನೀವು ಅವಕಾಶ ಕೊಡ್ಬೋದು. ಇಲ್ಲಾಂದರೆ ಸಕ್ಕರೆ ಪುಡಿನೂ ಹಾಕ್ಕೋಬೋದು, ಇಲ್ಲಾಂದರೆ ಆಪ್ಷನಲ್ ಡೆಫಿನೆಟ್ಲಿ ಬೆಲ್ಲನೂ ಯೂಸ್ ಮಾಡ್ಬೋದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಸ್ವಲ್ಪ ಒಂದು ಚಿಟಿಕೆ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನಿಲ್ಲಿ ಜೀರಿಗೆ ಪುಡಿ ಹಾಕಿದ್ದೀನಿ ಒಂದು ಅರ್ಧ ಚಮಚದಷ್ಟು, ಒಂದು ಕಾಲು ಚಮಚದಕ್ಕಿಂತ ಜಾಸ್ತಿ, ಅರ್ಧ ಚಮಚದಕ್ಕಿಂತ ಕಡಿಮೆ ಅಷ್ಟು ಜೀರಿಗೆ ಪುಡಿಯನ್ನು ನಾನು ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡು ತಣ್ಣಗಿರಲಿ ಅನ್ನೋವಂಥ ಕಾರಣಕ್ಕೆ ಚೆನ್ನಾಗಿ ಐಸ್ ಕ್ಯೂಬ್ಸ್ ಇತ್ತು ಅದನ್ನು ಹಾಕಿದ್ದೀನಿ. ಇದೆಲ್ಲ ಆದಮೇಲೆ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಒಗ್ಗರಣೆ ನಾನು ಏನು ಮಾಡಿಟ್ಕೊಂಡಿದ್ದೆ ಅಲ್ವಾ, ಆ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಇಷ್ಟಾದರೆ ನಮ್ಮ ಯಮ್ಮಿ ಟೇಸ್ಟಿ ಮಾವಿನಕಾಯಿ ನೀರುಗೊಜ್ಜು ರೆಡಿ ಆಗುತ್ತೆ. ಸ್ವಲ್ಪ ಇದೆಲ್ಲ ಹಾಕಿದ್ಮೇಲೆ ನೀವು ರುಚಿ ನೋಡಿ, ನಿಮ್ಗೆ ಇನ್ ಕೇಸ್ ಇನ್ನೂ ಸ್ವಲ್ಪ ಉಪ್ಪು ಸಕ್ಕರೆ ಬೇಕು ಅನ್ನಿಸ್ತು ಅಂದರೆ ಖಂಡಿತ ಹಾಕ್ಕೊಳ್ಳಿ. ಫ್ರೆಂಡ್ಸ್, ಇಮ್ಯಾಜಿನ್ ಮಾವಿನಕಾಯಿ ಹುಳಿ, ಆ ಖಾರ, ಉಪ್ಪು, sweet, wow, it's so beautiful ಮಾತ್ರ, ತುಂಬ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಧ್ಯಾಹ್ನದ ಹೊತ್ತು ಎಲ್ಲಾದರೂ ನೀವು ಹೊರಗಡೆ ಹೋಗಿ ಬಂದರೆ ಅಥವಾ ಏನಾದರೂ ಕೆಲಸ ಮಾಡಿ ಸುಸ್ತಾಗಿದೆ ಅಂದರೆ ಅದನ್ನು ಒಂದು ಗ್ಲಾಸ್ ಸೋಸ್ಕೊಂಡು ಹಾಕ್ಕೊಂಡು ಕುಡಿದ್ರೆ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಒಂದು ಲೋಟಕ್ಕೆ ಹಾಕ್ಕೊಳ್ಳಿ, ಮನೆಯವ್ರಿಗೆಲ್ಲ ಕೊಡಿ, ನೀವು ಕುಡೀರಿ. ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಡೆಫಿನೆಟ್ಲಿ ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಹೇಗಿತ್ತು ಅಂತ ಹೇಳ್ತೀರಾ ಅಲ್ವಾ? ಹಾಗಾದರೆ ಇದೇ ರೀತಿ ಹೊಸ ಹೊಸ ರೆಸಿಪಿ ಜೊತೆ ನಾನು ನಿಮ್ಮ ಮುಂದೆ ಖಂಡಿತ ಬರ್ತೀನಿ. ಅಲ್ಲಿ ತನಕ ನನ್ನ ರೆಸಿಪಿಗೋಸ್ಕರ ವೇಟ್ ಮಾಡ್ತಾಯಿರಿ. ಹಾಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ರೆಸಿಪಿನ ಶೇರ್ ಮಾಡಿ, ಹೇಗಿತ್ತು ಅಂತ ಅವ್ರಿಗೂ ಕಮೆಂಟ್ ಮಾಡಲಿಕ್ಕೆ ಹೇಳಿ. ಮತ್ತೆ ಸಿಗ್ತೀನಿ, ಅಲ್ಲಿ ತನಕ ವೇಟ್ ಮಾಡ್ತಾಯಿರಿ. Take care, bye, see you all.